ವಿಕ್ರಮ್ ಸಾರಾಭಾಯ್ ಭಾರತದ ಅಂತರಿಕ್ಷ ವಿಜ್ಞಾನಿ. ಕನ್ನಡ ಕೊರಳು ಕನ್ನಡ ಪ್ರಬಂಧ. ಭಾರತೀಯ ಅಂತರಿಕ್ಷ ಸಂಶೋಧನಾ ಕ್ಷೇತ್ರದ ಪಿತಾಮಹರೆಂದು ಹೆಸರಾಗಿರುವ ಡಾ ವಿಕ್ರಮ್ ಅಂಬಾಲಾಲ್ ಸಾರಾಭಾಯ್ ಅವರು ಸಾವಿರದ ಒಂಬೈನೂರ ಹತ್ತೊಂಬತ್ತರ ಆಗಸ್ಟ್ ಹನ್ನೆರಡರಂದು ಗುಜರಾತಿನ ಅಹಮದಾಬಾದಿನಲ್ಲಿ ಜನಿಸಿದರು. ಅವರು ವಿಜ್ಞಾನಿ, ದೃಷ್ಟಿಕೋನದ ನಾಯಕ ಮತ್ತು ಸಂಘಟಕನಾಗಿದ್ದು, ಭಾರತದ ಅಂತರಿಕ್ಷ ಕಾರ್ಯಕ್ರಮವನ್ನು ಸ್ಥಾಪಿಸಿ ವಿಶ್ವದ ಗಮನ ಸೆಳೆದರು. ವಿಜ್ಞಾನಾಭಿವೃದ್ಧಿಯ ಜೊತೆಗೆ ಶಿಕ್ಷಣ, ಕೈಗಾರಿಕಾ ಅಭಿವೃದ್ಧಿ, ಅರ್ಥಶಾಸ್ತ್ರ ಹಾಗೂ ಸಮಾಜ ಸೇವೆಯಲ್ಲಿಯೂ ಮಹತ್ವದ ಕೊಡುಗೆಯನ್ನು ನೀಡಿದ್ದಾರೆ. ಸಾರಾಭಾಯಿ ಅವರು ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಅಹಮದಾಬಾದಿನ ಗುಜರಾತ್ ಕಾಲೇಜಿನಲ್ಲಿ ಮುಗಿಸಿ ಇಂಗ್ಲೆಂಡಿನ ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದಲ್ಲಿ ನೈಸರ್ಗಿಕ ವಿಜ್ಞಾನದಲ್ಲಿ ಪದವಿ ಪಡೆದರು. ನಂತರ ಭಾರತಕ್ಕೆ ಮರಳಿ ಬೆಂಗಳೂರಿನಲ್ಲಿರುವ ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿ ಖಗೋಳ ಭೌತಶಾಸ್ತ್ರದಲ್ಲಿ ಸಂಶೋಧನೆ ಆರಂಭಿಸಿದರು. ಅಲ್ಲಿಂದಲೇ ಅವರ ಅಂತರಿಕ್ಷ ಸಂಶೋಧನೆಗೆ ಬುನಾದಿ ಬಲವತ್ತಾಯಿತು. ಅವರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಭಾರತೀಯ ರಾಷ್ಟ್ರೀಯ ಅಂತರಿಕ್ಷ ಸಂಶೋಧನಾ ಸಮಿತಿಯನ್ನು ಸ್ಥಾಪಿಸಿ ನಂತರ ಅದನ್ನು ಭಾರತೀಯ ಅಂತರಿಕ್ಷ ಸಂಶೋಧನಾ ಸಂಸ್ಥೆ ಇಸ್ರೋ ಆಗಿ ವಿಸ್ತರಿಸಿದರು. ಅವರ ದೃಷ್ಟಿಕೋನದಲ್ಲಿ ಅಂತರಿಕ್ಷ ತಂತ್ರಜ್ಞಾನವನ್ನು ಕೇವಲ ವೈಜ್ಞಾನಿಕ ಕುತೂಹಲಕ್ಕೆ ಮಾತ್ರವಲ್ಲ, ಬದಲಾಗಿ ದೇಶದ ಅಭಿವೃದ್ಧಿಗೆ, ಶಿಕ್ಷಣದ ವಿಸ್ತರಣೆಗೆ, ಹವಾಮಾನ ನಿರೀಕ್ಷಣೆಗೆ, ಕೃಷಿ ಮತ್ತು ಸಂವಹನ ಕ್ಷೇತ್ರಗಳಿಗೆ ಬಳಸಬೇಕು ಎಂಬ ಉದ್ದೇಶವಿತ್ತು. ಸಾರಾಭಾಯಿ ಅವರ ನಾಯಕತ್ವದಲ್ಲಿ ಭಾರತದ ಮೊದಲ ಉಪಗ್ರಹ ಆರ್ಯಭಟ ನಿರ್ಮಾಣದ ಯೋಜನೆ ಆರಂಭವಾಯಿತು. ಭಾರತದ ಪ್ರಥಮ ಉಪಗ್ರಹ ಉಡಾವಣಾ ಕೇಂದ್ರ ತಿರುವನಂತಪುರದ ತುಂಬಾ ಪ್ರದೇಶದಲ್ಲಿ ಸ್ಥಾಪನೆಯಾಯಿತು. ಅವರ ಪ್ರಯತ್ನದಿಂದಲೇ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಆರ್ಯಭಟ ಉಪಗ್ರಹ ಯಶಸ್ವಿಯಾಗಿ ಉಡಾಯಿಸಲಾಯಿತು. ಅವರು ಕೇವಲ ಅಂತರಿಕ್ಷ ಕ್ಷೇತ್ರದಲ್ಲೇ ಅಲ್ಲ, ಇತರ ಹಲವು ಸಂಸ್ಥೆಗಳ ಸ್ಥಾಪಕರೂ ಹೌದು. ಭೌತಶಾಸ್ತ್ರ ಸಂಶೋಧನಾ ಸಂಸ್ಥೆ ಪಿ ಆರ್ ಎಲ್, ಸಮುದ್ರಶಾಸ್ತ್ರ ಸಂಸ್ಥೆ, ಭಾರತೀಯ ನಿರ್ವಹಣಾ ಸಂಸ್ಥೆ ಅಹಮದಾಬಾದ್ I I M A ಸೇರಿದಂತೆ ವಿವಿಧ ಅನೇಕ ವಿದ್ಯಾ ಮತ್ತು ಸಂಶೋಧನಾ ಕೇಂದ್ರಗಳ ನಿರ್ಮಾಣದಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದರು. ಡಾ ಸಾರಾಭಾಯಿ ಅವರ ಸಾಧನೆಗಳನ್ನು ಗೌರವಿಸಿ ಅವರಿಗೆ ಪದ್ಮಶ್ರೀ ಸಾವಿರದ ಒಂಬೈನೂರ ಅರವತ್ತಾರು ಹಾಗೂ ಮರಣೋತ್ತರವಾಗಿ ಪದ್ಮಭೂಷಣ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಪುರಸ್ಕಾರಗಳನ್ನು ನೀಡಲಾಯಿತು.
ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಡಿಸೆಂಬರ್ ಮೂವತ್ತರಂದು ಕೇವಲ ಐವತ್ತೆರಡನೇ ವಯಸ್ಸಿನಲ್ಲಿ ಅವರು ಅಕಾಲಿಕವಾಗಿ ನಿಧನರಾದರು. ಆದರೆ ಅವರ ಕನಸುಗಳು, ದೃಷ್ಟಿಕೋನ ಮತ್ತು ಸಾಧನೆಗಳು ಇಂದಿಗೂ ಭಾರತೀಯ ವಿಜ್ಞಾನಿಗಳನ್ನು ಪ್ರೇರೇಪಿಸುತ್ತಿದೆ. ವಿಕ್ರಮ್ ಸಾರಾಭಾಯಿ ಅವರ ಜೀವನ ನಮಗೆ ಒಂದು ಸ್ಪಷ್ಟ ಸಂದೇಶ ನೀಡುತ್ತದೆ: ವಿಜ್ಞಾನ, ತಂತ್ರಜ್ಞಾನವನ್ನು ಜನಸಾಮಾನ್ಯರ ಕಲ್ಯಾಣಕ್ಕಾಗಿ ಬಳಸಿದಾಗ ಮಾತ್ರ ಅದು ನಿಜವಾದ ಪ್ರಗತಿಯನ್ನು ತೋರಿಸುತ್ತದೆ. ಅವರ ದೂರದೃಷ್ಟಿ, ಪರಿಶ್ರಮ ಮತ್ತು ದೇಶಭಕ್ತಿ ಭಾರತೀಯ ಅಂತರಿಕ್ಷ ಪ್ರಯಾಣವನ್ನು ವಿಶ್ವಮಟ್ಟಕ್ಕೆ ಕೊಂಡೊಯ್ದು ಇಂದಿನ ಇಸ್ರೋ ಯಶಸ್ಸಿಗೆ ಬುನಾದಿ ಹಾಕಿತು. ಅವರು ಹೇಳಿದಂತೆ, ನೀವು ದೊಡ್ಡ ಕನಸು ಕಾಣದಿದ್ದರೆ ದೊಡ್ಡ ಸಾಧನೆಗಳನ್ನು ಸಾಧಿಸಲು ಸಾಧ್ಯವಿಲ್ಲ. ಈ ಮಾತು ಅವರ ಜೀವನದ ಪ್ರತಿ ಹಂತದಲ್ಲೂ ಸತ್ಯವಾಗಿತ್ತು. ಅವರ ಜೀವನಯಾನವು ವಿಜ್ಞಾನ, ದೃಢ ಸಂಕಲ್ಪ ಮತ್ತು ರಾಷ್ಟ್ರ ಸೇವೆಯ ಒಳ್ಳೆಯ ಮಾದರಿಯಾಗಿದೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.